ಹಲೋ ಹಾಯ್ ನಮಸ್ತೆ, Mahadevi d fashion ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹ್ಯಾಂಗದಿರಿ, ಆರಾಮದಿರಿ ಅಂದ್ಕೊಂಡು ಇವತ್ತಿನ ಲಾಗ್ ವಿಡಿಯೋನ ಸ್ಟಾರ್ಟ್ ಮಾಡ್ಲಾಕತ್ತಾನಿ. ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ರೆಂಡ್ಸ್ಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಆದಷ್ಟು ಶೇರ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ನೀವು ತುಂಬ ಜನನೇ ಕೇಳತ್ತೀವಿ, ಯಾಕ್ರಿ ಲಾಗ್ ವಿಡಿಯೋನ ಮಾಡ್ಲತ್ತಿಲ್ಲ, ಲಾಗ್ ವಿಡಿಯೋ ಜೊತೆಗೆ ನೀವು tailoring ವಿಡಿಯೋನ ಶೇರ್ ಮಾಡ್ಕೊಳ್ಳಿ ಅಂತ ಹೇಳಿ ತುಂಬ ಜನನೇ ಕೇಳತ್ತಿರು. ಯಾಕಂತಂದ್ರೆ ಸಾಧ್ಯ ಆಗಿರಲಿಲ್ಲ, ಲಾಗ್ ವಿಡಿಯೋನ ಮಾಡ್ತಿರ್ಲಿಲ್ಲ. ಏನಕ್ಕಂತಂದ್ರೆ ಹಳ್ಳಿ ಒಳಗೆ ಜಾಸ್ತಿ ಲಾಗ್ ವಿಡಿಯೋ ಅಂತಂದ್ರೆ ಪಾಸಿಟಿವ್ ಮಾತಾಡೋರು ಇರ್ತಾರೆ, ನೆಗೆಟಿವ್ ಮಾತಾಡೋರು ಇರ್ತಾರೆ. ಹೀಗಾಗಿ ಜಾಸ್ತಿ ದಿನ ಆಯಿತು tailoring ವಿಡಿಯೋನ ಶೇರ್ ಮಾಡ್ಕೊಳ್ತಿದ್ನಿ. ಇವಾಗ ಏನೈತಲ್ಲ, ಆಲ್ಮೋಸ್ಟ್ ಅಲ್ಲಿ ಒಂದು ತಿಂಗಳಾಯಿತು ಸರಿಯಾಗಿ tailoring ವಿಡಿಯೋ ಕೂಡ ಹಾಕಿರಲಿಲ್ಲ. ಇನ್ನೇನೈತಲ್ಲ ರೆಗ್ಯುಲರ್ ಆಗಿ ಯಾವಾಗ ಸ್ಟಿಚಿಂಗ್ ಮಾಡಿರ್ತೀನಲ್ಲ ಆ ಸ್ಟಿಚಿಂಗ್ ವಿಡಿಯೋ ಮತ್ತು ಲಾಗ್ ವಿಡಿಯೋನ ಶೇರ್ ಮಾಡ್ಬೇಕಂತ ಹೇಳಿ ಅಂದ್ಕೊಂಡನಿ. ಇವಾಗ ಟೈಮ್ ಬಂದು ಹನ್ನೊಂದು ಗಂಟೆ ಆಗೈತಿ. ಮನೆ ಕೆಲಸ ಎಲ್ಲ ಕಂಪ್ಲೀಟ್ ಆಯಿತು, ಆ ಮನೆ ಅಡುಗೆ ಕೆಲಸ ಎಲ್ಲ ಕಂಪ್ಲೀಟ್ ಆಯಿತು. ಇವಾಗ ನೆಕ್ಸ್ಟ್ ದನಗಳಿಗೆ ಇವಾಗ ಮೇವು ಮಾಡ್ಬೇಕಾ. ಮೇವು ಮಾಡಾದ ನಂತರ ಇನ್ನೂ ಒಂದು ಸ್ವಲ್ಪ ಕೆಲಸ ಅದಾವೆ. ಎಲ್ಲ ಆಲ್ಮೋಸ್ಟ್ ಅಲ್ಲೆಲ್ಲ ಕೆಲಸ ಮುಗಿಬೇಕಂತಂದರೆ ಎರಡು ಎರಡೂವರೆ ಆಗ್ತೈತಿ. ನಂತರ tailoring ನ ಸ್ಟಾರ್ಟ್ ಮಾಡ್ತೀನಿ. ಏನಾದರೂ blouse ನ ಸ್ಟಿಚಿಂಗ್ ಮಾಡೋವಿದ್ವು ಅಂತಂದ್ರೆ blouse ನ ಸ್ಟಿಚಿಂಗ್ ಮಾಡ್ತೀನಿ. ಇಲ್ಲ ಅಂತಂದ್ರೆ ಸೊ ಸ್ಟಿಚಿಂಗ್ ಮಾಡ್ಲಾಕ ಬ್ಯಾಡ ಅಂತ ಹೇಳಿ ಅನಿಸಿತ್ತು ಅಂತಂದ್ರೆ ಆರಿ ವರ್ಕ್ನ ಪ್ರಾಕ್ಟೀಸ್ ಮಾಡ್ತಿರ್ತೀನಿ. ಇನ್ನು ಇವಾಗ ಏನೈತಲ್ಲ ಮೇವು ಮಾಡ್ಲಾಕ ಹೊಲದೊಳಗೆ ಹೊಂಟೀನಿ. ಯಾಕಂತಂದ್ರೆ ಡೈಲಿ ರೂಟೀನ ಮನೆಯೊಳಗೆ ಕೆಲಸ ಮುಗಿಸ್ಕೊಂಡು ಉಳ್ದಿರ್ತಕ್ಕಂಥ ಟೈಮ್ ಒಳಗೆ ಏನೈತಲ್ಲ ನಾನು tailoring ನ ಮಾಡ್ತಿರ್ತೀನಿ. ಒಂದಿಷ್ಟು ಜನ ಏನೈತಲ್ಲ ಮನೆ ಕೆ ಎಲ್ಲ ಟೈಲರಿಂಗ ಮನೆ ಕೆಲಸ ಇಷ್ಟ ಅಂತ ಹೇಳಿ ಅಂದ್ಕೊಂಡಿರ್ತಾರೆ. ಹಂಗೆ ಮಾತಾಡೋರ್ಗೆ ಏನು ಮಾಡ್ಲಾಕಾಗಂಗಿಲ್ಲ. ಕಾಯಿಪಲ್ಯ ಕೂಡ ಮಾಡೈತಿ. ಹಾಗೆ ನಮ್ಮ ಚಾನಲ್ಗೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈ ಸಬ್ ಸಬ್ಸ್ಕ್ರೈಬ್ ಮಾಡಿಲ್ಲಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಯಾಕಂತಂದ್ರೆ ಲಾಗ್ ವಿಡಿಯೋನ ನಾನು ಜಾಸ್ತಿ ಹಾಕಿರಲಿಲ್ಲ. ನಾ ನಿನ್ನೆನೇ ನಮ್ಮ ಮನೆಯವರಾಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಎಲ್ಲರೂ ಕೂಡ ಲಾಗ್ ಯಾಕೆ ಸ್ಟಾಪ್ ಮಾಡಿದ್ದಿ ಹಾಕು ಅಂತ ಹೇಳಿ ಅನ್ಲಾಕತ್ತಿದ್ರು. ಜಾಸ್ತಿ ದಿನ ಆಯಿತು ಇವಾಗ ಮನೆ ಕೆಲಸದೊಳಗಂತೂ ವಿಡಿಯೋ ಮಾಡಿರಲಿಲ್ಲ. ಹೀಗಾಗಿ ಇವಾಗ ಇವತ್ತು ಲಾಗ್ ವಿಡಿಯೋನ ಶೇರ್ ಮಾಡ್ಬೇಕಂತ ಹೇಳಿ ಅಂದ್ಕೊಂಡಿದ್ದೀನಿ. ಯಾಕಂತಂದ್ರೆ ನಾವು ಯಾವುದೋ ಒಂದು ಒಳ್ಳೆ ದಾರಿ ಒಳಗೆ ನಾವು ಹೊಂಟೀವಿ, ನಾವು ಮಾಡ್ಲಾಕತ್ತೀವಿ, ಸೋಷಿಯಲ್ ಮೀಡಿಯಾ ಒಳಗೆ ಆ ವಿಡಿಯೋನ ಮಾಡ್ಲಾಕತ್ತೀವಿ ಅಂತಂದ್ರೆ ಇದ್ರ ಬಗ್ಗೆ ಡೈರೆಕ್ಟಾಗಿ ನೆಗೆಟಿವ್ ಕಮೆಂಟ್ ಕೂಡ ಅಂದಿರೋರು ಉಂಟು. ಹೀಗಾಗಿ ನಾನು ಯಾರಿಗೂ ಅಂತಂದ್ರೆ ಯಾರೇ ಏನೇ ಅಂತಂದ್ರು ನಾನು ಡೈರೆಕ್ಟಾಗಿ ಯಾವುದೇ ರೀತಿಯಾಗಿ ನಾನು ರಿಪ್ಲೈ ಮಾಡಂಗಿಲ್ಲ. ಯಾಕಂತಂದ್ರೆ ನಾವು ಅವ್ರು ಅಂದಿರ್ತಕ್ಕಂಥ ಒಂದು ಮಾತಿಗೆ ಅದಕ್ಕೆ ನಾವು ಬೆಳೆದು ತೋರಿಸಿದ್ವಿ ಅಂತಂದರೆ ಅದೇ ಅವ್ರಿಗೆ ಕೊಡ್ತಕ್ಕಂಥ ನಾವು ಉತ್ತರ ಅಂತ ಹೇಳ್ಬೋದು. ಯಾಕಂದ್ರೆ ನಾವು ಯಾವಾಗಲಾದರೂ ಇನ್ನೊಂದು ಮನೆಗೆ ನಾವು ಬೆಂಕಿ ಹಚ್ತೀವಿ ಅಂತಂದ್ರೆ ಆ ಒಂದು ಬೀಸ್ತಕ್ಕಂಥ ಗಾಳಿ ಉಲ್ಟಾ ಹೊಡಿತು ಅಂತಂದ್ರೆ ತಮ್ಮ ಮನೆಗೇ ಬೆಂಕಿ ಸ್ಟಾರ್ಟ್ ಆಗ್ತೈತಿ. ಯಾಕಂತಂದ್ರೆ ಇವಾಗ ಏನೈತಲ್ಲ, ಇವಾಗ ಮಾಡಿದ್ದ ಇವಾಗ ಉಂಡು ಹೋಗೋದೈತಿ. ಹೀಗಾಗಿ ಇನ್ನೊಬ್ಬರಿಗೆ ನಾವು ಕೆಡಕ್ ಬಯಸ್ಬೇಕು, ಇನ್ನೊಬ್ಬರಿಗೆ ಒಂದು ಏನಾದರೂ ಮಾಡಬೇಕು ಅಂಥೇಳಿ ಅಂದ್ಕೊಂಡಿದ್ವಿ ಅಂತಂದ್ರೆ ಅದು ಉಲ್ಟಾ ಹೊಡೆದ ಹೊಡಿತತಿ. ದೇವ್ರ ಮೇಲೆ ಭಾರ ಹಾಕಿ ಇವಾಗ ಈ ಸೃಷ್ಟಿ ನಡಿಲಾತತಿ ಅಂತಂದ್ರೆ ದೇವ್ರು ಅದಾನ ಅಂತ ಹೇಳಿ ನಮಗೂ ನಂಬಿದ್ದೀವಿ. ಅದಕ್ಕೆ ಅದಾನು ಕೂಡ. ಯಾಕಂತಂದ್ರೆ ಇವಾಗ ಎಕ್ಸ್ಪೀರಿಯನ್ಸ್ ಕೂಡ ಆಗೈತಿ. ಯಾಕಂತಂದ್ರೆ ಯಾವುದೇ ರೀತಿಯಾಗಿ ನಮ್ಗೆ ಯಾರು ಏನೇ ಅಂದರೂ ಕೂಡ ಇನ್ನೊಬ್ರು ಕೆಡಕ್ ಮಾಡ್ಲಾಕ ಹೋಯ್ತು ಅಂತಂದ್ರೆ ಅದಕ್ಕಿಂತ ಮೊದ್ಲು ತಮ್ಗೆ ಆಗ್ತತಿ. ಹೀಗಾಗಿ ಇವಾಗ ಈಗಿನ ಕಾಲ್ದಾಗ ಏನೈತಲ್ಲ, ನಾವು ಒಳ್ಳೆ ದಾರಿ ಒಳಗೆ ನಮ್ದು ಇವಾಗ ಹೆಂಗಿದ್ರು tailaring ಮಾಡ್ತೀನಿ, ಅದ್ರ ಜೊತೆಗೆ ವಿಡಿಯೋ ಮಾಡಿದ್ರೆ ಬಂದಿದ್ದು ಅಂತ ಹೇಳಿ ನಾನು ಚಾನಲ್ ಸ್ಟಾರ್ಟ್ ಮಾಡಿರೋದು. ಹೀಗಾಗಿ ಇದರಿಂದ ನಮ್ಮ ಮನೆಯಲ್ಲಿ ಎಲ್ಲರೂ ಕೂಡ ಸಪೋರ್ಟ್ ಐತಿ. ಇದ್ರೊಳಗೆ ಸಕ್ಸಸ್ ಆಗೇ ಆಗ್ತೀನಿ. ಇನ್ನೊಂದಷ್ಟು ದಿನ ಆದ್ರೆ ಇದು ನಮ್ಮ ಚಾನಲ್ದ ಪೇಮೆಂಟ್ ಕೂಡ ಆಗ್ತೈತಿ. ತುಂಬ ಖುಷಿ ಐತಿ. ಆಡ್ಕೊಳ್ಳೋರು ಆಡ್ಕೊಳ್ಳಿ, ಯಾಕಂತಂದ್ರೆ ನಮ್ಮದು ಲೈಫ್ ಸ್ಟೈಲ್ ಹಂಗೈತಲ್ಲ, ನಾನು ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿ. ಸೊ ಇಲ್ಲಿ ಮೇಕೆ ತೋರಿಸ್ಲತ್ತನಿ, ನೋಡ್ತಾ ಇರ್ಬೋದು. ಏನಕ್ಕೆ ನಾ ತೋರಿಸ್ತಾ ಇದ್ದೀನಿ ಅಂತ ಹೇಳಿ ನೀವು ತಿಳಿದು ತಮ್ಮನೇಲಿ ನೋಡಿದ್ರೆ ಗೊತ್ತಾಗಿರ್ಬೋದು. ನಾನು ಕೆಲವೊಂದಿಷ್ಟು ಜನ tailaring ದುಡ್ಡನ್ನು ಏನು ಮಾಡ್ತೀರಿ ಏನು ಮಾಡ್ತೀರಿ ಕೇಳತ್ತೀರ. ಇವಾಗ ಫ್ಯಾಮಿಲಿ ಅಂದಮೇಲೆ ಏನಾದರೂ ಖರ್ಚು ಬರ್ತಾವ, ಏನಾದರೂ ಅಡ್ಚಣೆ ಬರ್ತಾವೆ. ಆ ಟೈಮ್ ಒಳಗೆ ಏನೈತಲ್ಲ tailaring ದುಡ್ಡನ್ನು ನಾನು ಇನ್ವೆಸ್ಟ್ ಮಾಡ್ತೀನಿ. ಹಾಗೆ ಇದು tailaring ದುಡ್ಡಲ್ಲಿ ಒಂದು ಸ್ವಲ್ಪ ಅಲ್ಪ ಸ್ವಲ್ಪ ನಾನು ಎತ್ತಿಟ್ಟಿರ್ತಕ್ಕಂತಹ ದುಡ್ಡಲ್ಲಿ ಈ ಮೇಕೆಯನ್ನು ತೊಗೊಂಡು ಬಂದಾನಿ. ಇದರಿಂದ ನನ್ಗೆ ಮುಂದೆ ಅರ್ನಿಂಗ ಜಾಸ್ತಿ ಆಗ್ತೈತಿ ಅನ್ನೋದಕ್ಕೋಸ್ಕರ ನಾನು ತೊಗೊಂಡು ಬಂದಿದ್ದೀನಿ. ಯಾಕಂತಂದ್ರೆ ಗೋಲ್ಡು ಸಿಲ್ವರು ತೊಗೊಂಡು ಅದಕ್ಕಿಂತನೂ ಇದರಿಂದ ನನ್ಗೆ ಇನ್ನೂ ಹೆಚ್ಚು ಇನ್ವೆಸ್ಟ್ ಇವಾಗ ಯಾ ಇದಕ್ಕೆ ನಾನು ಎಂಟು ಸಾವಿರದ ಕೊಟ್ಟು ತೊಗೊಂಡು ಬಂದಿದ್ದೀನಿ. ಇದು ಮುಂದೆ ನನ್ಗೆ ಇದರಿಂದ ಕೂಡ ಅರ್ನಿಂಗ್ ಆಗ್ತತಿ ಅಂತ ಹೇಳಿ ನಾನು tailaring ದುಡ್ಡನ್ನು ಈ ಮೇಕೆಗೆ ಹಾಕೇನಿ. ನಾನು ಹಳ್ಳಿಯಲ್ಲಿ ಇದ್ಕೊಂಡು ಹೊಲದೊಳಗೆ ಇದ್ಕೊಂಡು ಟೈಲರಿಂಗಲ್ಲಿ ಬಂದಿರತಕ್ಕಂಥ ಸೆಪ್ರೇಟಾಗಿ ಸ್ವಂತ ದುಡಿಮೆಯಲ್ಲಿ ತೊಗೊಂಡಿರ್ತಕ್ಕಂಥ ಒಂದು ಮೇಕೆ ಅಂತ ಹೇಳ್ಬೋದು. ಏನು ಅಷ್ಟೊಂದು ಅಮೌಂಟ್ ಏನು ಜಾಸ್ತಿ ಇಲ್ಲದೆ ಇರ್ಬೋದು, ಅಂದ್ರೆ ಸ್ವಂತ ದುಡಿಮೆ ಒಳಗೆ ತೊಗೊಂಡಿದ್ದೀನಲ್ಲ ಅನ್ನೋದನ್ನು ಖುಷಿ ಇದರಿಂದನೇ ಮುಂದೆ ನಮ್ಗೆ ಮತ್ತು ಯಾವುದಾದ್ರೂ ಒಂದು ಟೈಮಲ್ಲಿ ಹೆಲ್ಪ್ ಆಗೇ ಆಗ್ತತಿ ಅಂತ ಹೇಳ್ತೀನಿ. ಎಲ್ಲರೂ ಕೂಡ tailaring ದುಡ್ಡಲ್ಲಿ ಅದನ್ನ ಗೋಲ್ಡ್ ತೊಗೊಂಡೆ, ಆ ಸಾರಿ ತೊಗೊಂಡೆ, ಈ ಸಾರಿ ತೊಗೊಂಡೆ ಅನ್ನೋದಕ್ಕಿಂತನೂ ಜಾಸ್ತಿ ನಾವು ಅನಾವಶ್ಯಕವಾಗಿ ದುಡ್ಡನ್ನು ಖರ್ಚು ಮಾಡೋದಕ್ಕಿಂತ ಈ ರೀತಿಯಾಗಿ ತೊಗೋಬೇಕಂತ ಹೇಳಿ ಆಲ್ರೆಡಿ ಇವಾಗ ಒಂದಿತ್ತು, ಅದ್ರ ಜೊತೆಗೆ ಇನ್ನೊಂದನ್ನು ನಾನು ತೊಗೊಂಡಿದ್ದೀನಿ. ಹೆಂಗೆ ಅನಿಸ್ತು ಇವತ್ತಿನ ವಿಡಿಯೋ ಅಂಥೇಳಿ ನನ್ಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಹಂಗೆ ಲೈಕ್ ಮಾಡಿರಿ. ಲೈಕ್ ಮಾಡೋದ್ರಿಂದ ಇನ್ನಷ್ಟು ವಿಡಿಯೋನ ನನ್ಗೆ ಹಾಕಲಿಕ್ಕೆ ಇನ್ಸ್ಪೈರ್ ಆಗ್ತೆ ಅಂತ ಹೇಳಿ.
ಇದಾದ ನಂತರ ಏನೈತಲ್ಲ, ಆಕಳ ಮೈ ತೊಳೆಯೋದು ಮತ್ತು ಮೇವು ಮಾಡೋದು, ಹಿಂಗೆ ಆ ಮಧ್ಯಾಹ್ನ ಟೈಮ್ದೊಳಗೆ ಕೆಲಸ ಅಂತೂ ಕಂಟಿನ್ಯೂ ಇರ್ತೈತಿ. ಮಾರ್ನಿಂಗ್ ಟೈಮ್ ಒಳಗಂತೂ ಹಾಲು ಹಿಂಡೋದು ಮತ್ತು ಅದು ಕೂಡ ಮುಂಜಾನೆ ಟೈಮ್ ಒಳಗೆ ಅಂತಂದ್ರೆ ದನಗಳ್ದು ಹಾಲು ಹಿಂಡೋದು ಇದು ಅಂತ ಹೇಳಿ ಒಂದು ಅರ್ಧ ಗಂಟೆ ಆದರೂ ಟೈಮ್ ಆಕಿರ್ತೈತಿ. ನಂತರ ಮನೆ ಕೆಲಸ ಆದ ನಂತರ ಮತ್ತು ಮೇವು ಮಾಡಿ ತಂದು ಹಾಕೋದು, ಆಮೇಲೆ ಮಧ್ಯಾಹ್ನ ಹತ್ರ ಈ ರೀತಿಯಾಗಿ ಕಂಟಿನ್ಯೂಸ್ ಹಳ್ಳಿ ಒಳಗೆ ಅಂತಂದ್ರೆ ಈ ರೀತಿಯಾಗಿ ಕೆಲಸ ಇದ್ದೇ ಇರ್ತಾವೆ. ಟೈಮ್ ಅಂತೂ ಸಿಗಂಗಿಲ್ಲ. ಎಲ್ಲೋ ಒಂದಿಷ್ಟು ಐದು ನಿಮಿಷ ಹತ್ತು ನಿಮಿಷ ಟೈಮ್ ಮಾಡಿಕೊಂಡು ನಾನು ವರ್ಕ್ ಕೂಡ ಕಲಿತಾ ಇದ್ದೀನಿ. ಪ್ರತಿಯೊಂದು ವಿಡಿಯೋ ಒಳಗೆ ಅಪ್ಡೇಟ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಯಾಕಂತಂದರೆ ತುಂಬ ಜನನೇ ಸಿಸ್ಟರ್ಸ್ ಕಮೆಂಟ್ ಮಾಡಿದರು ನನ್ಗೆ, ಡೈಲಿ ರೂಟೀನ್ ಜೊತೆಗೆ ನೀವು ಶೇರ್ ಮಾಡಿರಿ ವಿಡಿಯೋನ ಅಂಥೇಳಿ. ಹೀಗಾಗಿ ಇವತ್ತು ವಿಡಿಯೋನ ಮಾಡ್ಬೇಕಂತ ಹೇಳಿ ಮಾಡ್ಲಕತ್ತೀನಿ. ಹಾಗೆ ಏನೈತಲ್ಲ ಮಾರ್ನಿಂಗ್ ಟೈಮ್ ಅಡುಗೆ ಮಾಡೋದು ಕಾ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಆಗಲಿಲ್ಲ. ಮಾರ್ನಿಂಗ್ ಟೈಮ್ ಏನೈತಲ್ಲ ಚಪಾತಿ ಪಲ್ಯ ಮತ್ತು ಅನ್ನ ಸಾಂಬಾರು ಈ ರೀತಿಯಾಗಿ ಕೆಲಸನ ಕಂಪ್ಲೀಟ್ ಮಾಡಿ ನಂತರ ಏನೇನೈತಲ್ಲ ಸಂಜೆ ಟೈಮಲ್ಲಿ ಏನಾದರೂ ಸ್ಟಿಚಿಂಗ್ ಮಾಡೋದಿತ್ತಂದ್ರೆ ಸ್ಟಿಚಿಂಗ್ ಮಾಡ್ತೀನಿ, ಇಲ್ಲ ಅಂತಂದ್ರೆ ವರ್ಕ ಏನೋ ಸ್ವಲ್ಪ blouse ವರ್ಕ್ ಮಾಡೋದೈತಿ. ಯಾಕಂತಂದ್ರೆ ಒಂದು ಸ್ವಲ್ಪ ಟೈಮ್ ಸಿಕ್ಕಾಗ ಕಂಟಿನ್ಯೂಸ್ ಆಗಿ ಏನೋ ನಾ ವರ್ಕ್ ಮಾಡೋಂಗಿಲ್ಲ. ಯಾಕಂತಂದ್ರೆ ಬಾಕ್ಸ್ ಸ್ಟಾರ್ಟ್ ಆಯ್ತಲ್ಲ, ಹೀಗಾಗಿ ಅದಕ್ಕೆ ಬಟ್ಟೆನ ನಾನು ಫಿಕ್ಸ್ ಮಾಡಿಬಿಟ್ಟೀನಿ ಅಂತಂದ್ರೆ ಯಾವಾಗ ಬೇಕಾಗ್ತದಲ್ಲ ಆವಾಗ ವರ್ಕ್ನ ಮಾಡ್ತಿರ್ತೀನಿ. ಒಂದು ಸ್ವಲ್ಪ ಸ್ವಲ್ಪ ಮಾಡೋದು, ಆಮೇಲೆ ಮತ್ತು ಕೆಲಸ ಕಂಟಿನ್ಯೂ ಮಾಡೋದು, ನಂತರ ಮತ್ತೆ ಯಾವಾಗ ಫ್ರೀ ಇರ್ತಾನಲ್ಲ ಹಿಂಗೆ ಮಾಡಿ ವರ್ಕನ್ನು ನಾನು ಕಂಪ್ಲೀಟಾಗಿ ಮಾಡ್ತೀನಿ. ಹಾಗೆ ಇವಾಗ ಬರ್ತಾ ಬರ್ತಾ ಏನೈತೆಲ್ಲ ವರ್ಕ್ ಒಳಗೂ ಕೂಡ ಇಂಪ್ರೂವ್ಮೆಂಟ್ ಆಗೈತಿ ಅಂತ ಹೇಳ್ಬೋದು. ನೀವು ನಿನ್ನೆ ಒಂದು ಡಿಸೈನ್ನ ನಾನು ನಿಮ್ಮ ಜೊತೆ ಕಮ್ ಸ್ಲೀವ್ ಕಂಪ್ಲೀಟ್ ಆದ ನಂತರ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ನಿ. ಆ ಡಿಸೈನ್ ಕೂಡ ಎಲ್ಲರೂ ಕೂಡ ಇಷ್ಟಪಟ್ರಿ. ಆ ಡಿಸೈನ್ ನೋಡಿದ್ರೆ ಗೊತ್ತಾಗಿರ್ತೈತಿ ಯಾವ ರೀತಿಯಾಗಿ ಫಿನಿಶಿಂಗ್ ಬಂದೈತಿ ಅಂತ ಹೇಳಿ. ಆ ರೀತಿಯಾಗಿ ಫೈನಲ್ ಆಗಿ ನೀವು ವರ್ಕ್ ಮಾಡಲಿಕ್ಕೆ ಅಂತಂದ್ರೆ ಹಿಂದೆ ಅತ್ಯಂತ ಸತತ ಪ್ರಯತ್ನ ಐತಿ. ಕಂಟಿನ್ಯೂಸ್ ಆಗಿ ಒಂದೊಂದು ಚೈನ್ ಸ್ಟಿಚ್ಚಿಂದ ಹಿಡಿದು ಬೀಡ್ಸ್ ಎಲ್ಲ ಒಂದು ಯೂಟ್ಯೂಬ್ ವಿಡಿಯೋನ ನೋಡಿ ಯಾವುದೇ ಒಂದು ಆನ್ಲೈನ್ ಕ್ಲಾಸಿಗೆ ಕೂಡ ನಾನು ಜಾಯ್ನ್ ಆಗಿಲ್ಲ. ಯಾಕಂತಂದ್ರೆ ಇವಾಗ ನೋಡ್ತಾ ಇರ್ಬೋದು, ಇಂಥ ನನ್ಗೆ tailoring ಒಂದೊಂದು ಹೊರಗಡೆ ಕಸ್ಟಮರ್ಸ್ ಬ್ಲೌಸಸ್ ಅರ್ಜೆಂಟಾಗಿ ಕೊಡೋ ಇರ್ತಾವೆ, ಮನೆ ಕೆಲಸ. ಹೀಗಾಗಿ ಆನ್ಲೈನ್ ಕ್ಲಾಸ್ ಒಳಗೆ ಅಂತಂದ್ರೆ ನನ್ಗೆ ಕಂಟಿನ್ಯೂಸ್ ಆಗಿ ಪ್ರಾಕ್ಟೀಸ್ ಅಂತೂ ಮಾಡ್ಲಿಕ್ಕಾಗಂಗಿಲ್ಲ. ಅದಕ್ಕೋಸ್ಕರ ಟೈಮ್ ಸಿಕ್ಕಾಗ ಯೂಟ್ಯೂಬ್ ವಿಡಿಯೋನ ನೋಡಿಬಿಟ್ಟು ನಾನು ಪ್ರಾಕ್ಟೀಸ್ ಮಾಡಿ ಇವಾಗ ಸಿಂಪಲ್ ಡಿಸೈನ್ ಅಂತೂ ವರ್ಕ್ ಮಾಡ್ಲಿಕ್ಕೆ ಕಲ್ತೀನಿ. ಈಗ ಒಂದು ಇವಾಗ ಆಲ್ರೆಡಿ ಸಿಂಪಲ್ಲಾಗಿ ನಾನು ಒಂದು ಎರಡು blouse ನ ಹೊರಗಡೆ ವರ್ಕ್ ಮಾಡಿ ಕೊಟ್ಟೀನಿ. ಒಂದು ಬ blouse ಗೆ ನಾಲ್ಕೂವರೆ ನೂರು, ಇನ್ನೊಂದು blouse ಗೆ ಆರುನೂರು ಈ ರೀತಿಯಾಗಿ ತೊಗೊಂಡಿದ್ದೀನಿ. ಅಂದರೆ ವೆರಿ ಸಿಂಪಲ್ ಡಿಸೈನ್, ಯಾವುದೇ ರೀತಿಯಾಗಿ ಗ್ರ್ಯಾಂಡ್ ಡಿಸೈನ್ ಇಲ್ಲ. ಹೀಗಾಗಿ ಸ್ಟಿಚಿಂಗ್ ಚಾರ್ಜಸ್ನ ಜಾಸ್ತಿ, ಹಂಡ್ರೆಡ್ ರುಪೀಸ ಸ್ಟಿಚಿಂಗ್ ಚಾರ್ಜಿಂಗ ಜಾಸ್ತಿ ಐತಿ. ಲೈನಿಂಗ್ ಕೂಡ ಎಲ್ಲ ಅವ್ರದ್ದೇ. ಹೀಗಾಗಿ ನಾ ಬರ್ತಾ ಬರ್ತಾ ಏನಂತಿಲ್ಲ ಫಿನಿಶಿಂಗ್ ನೀಟಾಗಿ ಬಂದ್ರೆ ಕಸ್ಟಮರ್ಸ್ ಬ್ಲೌಸಸ್ ಕೂಡ ಸ್ಟಾರ್ಟ್ ಆಗ್ಲಾಕತ್ತಾವ, ಕೇಳಾಕತ್ತಾರ. ಹೀಗಾಗಿ ಇನ್ನು ಮುಂದೆ ಸ್ಟಾರ್ಟ ಮಾಡ್ಬೋದು. ಹೀಗಾಗಿ ಇವಾಗ ಎಂಬ್ರಾಯ್ಡ್ರಿಗಿಂತನೂ tailoring ಜೊತೆಗೆ ಆರಿ ವರ್ಕ್ ಜರ್ನಿ ಸ್ಟಾರ್ಟ್ ಆಗೈತಿ. ಯಾಕಂತಂದರೆ ಎಲ್ಲನೂ ಕ ಎಂಬ್ರಾಯ್ಡ್ರಿಂಗ್ ಮಷಿನ್ ತೊಗೊಂಡು ಬಂದರೆ ಅದಕ್ಕೆ ಟೈಮ್ ಸಾಕಾಗುತ್ತೋ ಇಲ್ವೋ ಅಂಥೇಳಿ ಕನ್ಫ್ಯೂಸಲ್ಲಿ ತೊಗೊಂಡು ಬಂದಿಲ್ಲ. ಇವಾಗ ಟ್ರೆಂಡಿಂಗ್ನಲ್ಲಿ ಇರೋದ್ರಿಂದ ಆ ಬಿಸ್ನೆಸ್ ಕೂಡ ನಡಿತೈತಿ ಅಂಥೇಳಿ ಭರವಸೆ ಐತಿ. ಆದ್ರೆ ಇಷ್ಟೇ ಇರಲಿ, tailoring ಜೊತೆಗೆ ಆರಿ ವರ್ಕನ್ನು ಇವಾಗ ಒಂದಿಷ್ಟು ಜನ ಕೇಳ್ಯಾರ. ಈಗ ನನ್ನ blouse ನ ಒಂದೆರಡು blouse ನ ವರ್ಕ್ ಮಾಡ್ಕೊಂಡಾದ ನಂತರ ನಿಮ್ಮ blouse ನ ವರ್ಕ್ ಮಾಡಿಕೊಡ್ತೀನಿ ಅಂತ ಹೇಳೀನಿ. ಆ ಕಸ್ಟಮರ್ಸ್ blouse ಬಂದು ವರ್ಕ್ ಮಾಡ್ಲಾಕತ್ತೀನಿ ನಂತರ ಅದನ್ನೂ ಜೊ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಇವಾಗ ಇವು ಇವು ಇಷ್ಟು ದಿನ ಏನೈತಲ್ಲ ಕಷ್ಟಪಟ್ಟ ವರ್ಕನ್ನು ನಾನು ಟೈಮ್ ಸ್ಪೆಂಡ್ ಮಾಡಿ ಕಲ್ತಿರೋದಕ್ಕೂ ಇವಾಗ ಪ್ರತಿಫಲ ಸಿಕ್ಕೈತಿ ಅಂತ ಹೇಳ್ಬೋದು. ಸ್ಟಾರ್ಟಿಂಗಲ್ಲಿ ನಾನು ಪ್ರಾಕ್ಟೀಸ್ ಮಾಡುವಾಗ ನನ್ನ blouse ಗೆ ಅಂತ ಹೇಳಿ ವರ್ಕ್ನ ನಾನು ಕಲೀಲಾಕತ್ತೀನಿ. ಹೀಗಾಗಿ ಇವಾಗ ಹೊರಗಡೆ ಕೂಡ ಕೇಳಾಕತ್ತಾರ. ಎಂಬ್ರಾಯ್ಡ್ರಿಗಿಂತನೂ ನಂಗೆ ನೋಡ್ತಾ ಇರ್ಬೋದು. ಹಾಗೆ ಇವಾಗ ಹೊಲದೊಳಗೆ ಕೆಲಸ ಮಾಡೋದು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೆ ಮೊದಲಿಗೆ ಸ್ಟಾರ್ಟಿಂಗ್ ವಿಡಿಯೋ ಒಳಗೆ. ಹೀಗಾಗಿ ಇವಾಗ ಜಾಸ್ತಿ ಕಂಟಿನ್ಯೂಸ್ ಆಗಿ tailoring ವಿಡಿಯೋನ ಅಪ್ಲೋಡ್ ಮಾಡ್ಲಾಕತ್ತೀನಿ. ಇನ್ನು ಇನ್ನೊಂದಿಷ್ಟು ಕಸ್ಟಮರ್ಸ್ blouse ಕೂಡ ಸ್ಟಿಚ್ ಮಾಡೋದವ, ಡಿಸೈನ್ blouse ಕೂಡ ಸ್ಟಿಚಿಂಗ್ ಮಾಡುವುದವ, ಇನ್ನೂ ಒಂದಿಷ್ಟು blouse ನ ವರ್ಕ್ ಕೂಡ ಮಾಡಬೇಕಾಗೈತಿ. ಹೀಗಾಗಿ ಲೆಹಂಗಾ blouse ಮೇಲಿಂದ blouse ಕೂಡ ಒಂದು ಸಿಂಪಲಾಗಿ ಡಿಸೈನ್ ಇಟ್ಟು ಪಫ್ ಸ್ಲೀವ್ನ ಇಟ್ಟು ವರ್ಕ್ನ ಮಾಡ್ಬೇಕಂಥೇಳಿ ಅಂದ್ಕೊಂಡೇನಿ. ಅದನ್ನು ಕೂಡ ವರ್ಕ್ ಮಾಡಿದೆ ಅಂತಂದ್ರೆ ಖಂಡಿತವಾಗ್ಲೂ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಇವಾಗ ಎಲ್ಲದನ್ನು ಅದು ಮೈ ತೊಳೆದು ಕಟ್ಟೋದು ಕಂಪ್ಲೀಟ್ ಆಯಿತು. ನಂತರ ಇವಾಗ ಮಾರ್ನಿಂಗ್ ಟೈಮಲ್ಲಿ ಒಂದು ಸರ್ತಿ ಮೇವನ್ನ ಮಾಡಿ ಇಟ್ಟಿದ್ನಿ, ಮತ್ತು ಇನ್ನೊಂದು ಸರ್ತಿ ಮಾಡಿಟ್ಟ ಇನ್ನು ನಂತರ ಏನಾದರೂ tailoring ನ ನೋಡ್ಬೇಕಂತ ಹೇಳಿ ಬಂದಿದ್ನಿ. ಹೀಗಾಗಿ ಕಂಟಿನ್ಯೂಸ್ ಆಗಿರತ್ತಲ್ಲ, ಹೀಗಾಗಿ ನನ್ಗೆ ಸಪ್ರೇಟಾಗಿ ಎಂಬ್ರಾಯ್ಡ್ರಿ ಇವಾಗ ಟ್ರೆಂಡಿಂಗ್ನಲ್ಲಿ ಇರೋದ್ರಿಂದ ನಡೆಯುತ್ತೆ ಅಂತ ಗೊತ್ತೈತೆ. ಆದ್ರೆ ಟೈಮಿಂಗ ಅಡ್ಜಸ್ಟ್ ಆಗುತ್ತೋ ಇಲ್ವೋ ಅಂಥೇಳಿ ಇವಾಗ ಜಸ್ಟ್ ಏನೈತಲ್ಲ tailoring ಜೊತೆಗೆ ಆರಿ ವರ್ಕ್ನ ಸ್ಟಾರ್ಟ್ ಮಾಡ್ತೀನಿ. ಇದ್ರ ಮೇಲೆ ಗೊತ್ತಾಗ್ತೈತಿ, ಯಾಕಂತಂದ್ರೆ ಹಳ್ಳಿ ಆಗಿರೋದ್ರಿಂದ ತುಂಬ ಅಮೌಂಟ್ ಕೊಟ್ಟು ಸ್ಟಿಚಿಂಗ್ ಮಾಡಿಸ್ತಾರೋ ಇಲ್ವೋ ಅಂತ ಇದ್ರ ಬೇಸ್ ಮೇಲೆ ಗೊತ್ತಾಗ್ತೈತಿ. ಹೀಗಾಗಿ ಇದು ಕೂಡ ಮಾಡಿಸ್ಲಕ್ಕೆ ಸ್ಟಾರ್ಟ್ ಮಾಡಿದ್ರು ಅಂತಂದ್ರೆ ಆಲ್ಮೋಸ್ಟ್ ಅಲ್ಲಿ ಇವಾಗ ಮೂರ್ನಾಲ್ಕು ಜನ ಕೇಳ್ಯಾರ. ಒಂದಿಬ್ಬರು ಜನ ನನ್ನ blouse ನ ವರ್ಕ್ ಮಾಡ್ಕೊಂಡಾದ ನಂತರ ನಿಮಗೆ ವರ್ಕ್ ಇಷ್ಟ ಆಯಿತು ಅಂತಂದ್ರೆ ಅದೇ ರೀತಿಯಾಗಿ ನಿಮ್ಗೆ ವರ್ಕ್ ಮಾಡಿಕೊಡ್ತೀನಿ ಅಂತ ಕೂಡ ಹೇಳೀನಿ. ಹೀಗಾಗಿ ಅದರಿಂದ ಇನ್ನೂ ಕಸ್ಟಮರ್ಸ ಜಾಸ್ತಿ ಆಗ್ಬೋದು ಅನ್ನೋ ಭರವಸೆ ಐತಿ. ಇದ್ರೊಳಗೆ ಇಂಪ್ರೂವ್ಮೆಂಟ್ ಆಯಿತು ಅಂತಂದ್ರೆ ಮುಂದೊಂದು ದಿನ ವರ್ಕನ್ನು ಕೂಡ ನಾನು ಸ್ಟಾರ್ಟ್ ಮಾಡ್ಬೇಕಂತ ಹೇಳಿ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಎಲ್ಲರೂ ಕೂಡ ಇಷ್ಟ ಆಯಿತು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಹಾಗೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನಮ್ಮ ಚಾನಲ್ನ ವಿಡಿಯೋನ ನೋಡ್ಲಾಕತ್ತೀರಲ್ಲ, ನೋಡಿರಿ, ಸಬ್ಸ್ಕ್ರೈಬ್ ಮಾಡಿ ನೋಡಿ. ಹಾಗೆ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ, ಇಷ್ಟ ಆದ್ರೆ ಒಂದು ಲೈಕ್ ಕೊಡಿರಿ. ಯಾಕಂತಂದ್ರೆ ಮುಂದೆ ವಿಡಿಯೋ ಬಿಡ್ಲಾಕ ನಮಗೂ ಕೂಡ ಇನ್ಸ್ಪೈರ್ ಆಗ್ತೈತಿ.
ಇವಾಗ ನೋಡ್ತಾ ಇರ್ಬೋದು, ಯಶು, ಶ್ರೀ ಎಲ್ಲರೂ, ಆರ್ಯನ್ ಎಲ್ಲರೂ ಕೂಡ ಇವಾಗ ಸ್ಕೂಲ್ಗೆ ಹೋಗಿದ್ದರು. ಒಂದಿನ ನಾನು ಯಾಕಂತಂದ್ರೆ ವಿಡಿಯೋನ ಮಾಡಿರ್ತೀನಿ, ಬಟ್ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ಲಿಕ್ಕೆ ಆಗ್ತಿರಂಗಿಲ್ಲ. ಹೀಗಾಗಿ ಮೊನ್ನೆ ದಿನ ಏನೈತಿಲ್ಲ, ನಾನು ಮಾಡಿರ್ತಕ್ಕಂಥ ವರ್ಕ್ blouse ಯಾವ ರೀತಿಯಾಗಿ ಬಂದೈತಿ ಅಂಥೇಳಿ ಅನ್ನೋದನ್ನು ನಾನು ಮೊನ್ನೆ ದಿನ ವಿಡಿಯೋನ ಮಾಡಿದ್ನಿ. ಎಲ್ಲರೂ ಕೂಡ ತುಂಬಾ ಇಷ್ಟಪಟ್ಟರು. ಹೀಗಾಗಿ ಇವತ್ತು ಡೈಲಿ ರೂಟೀನ ನಿಮ್ಮ ಜೊತೆ ಶೇರ್ ಮಾಡ್ಲಾಕತ್ತೇನಿ. ಮೊನ್ನೆ ಏನು ನಾನು ಡಿಸೈನ್ನ ನಿಮ್ಮ ಜೊತೆ ಶೇರ್ ಮಾಡಿದ್ನಲ್ಲ, ಅದೇ ಒಂದು ಡಿಸೈನ್ನ ಯಾವ ರೀತಿಯಾಗಿ ನೆಟ್ನ ಅಟ್ಯಾಚ್ ಮಾಡೋದು ಮತ್ತು ಯಾವ ರೀತಿಯಾಗಿ ವರ್ಕ್ ಮಾಡ್ತೀನಿ ಅನ್ನೋದನ್ನು ನೆಕ್ಸ್ಟ್ ನಾಳೆ ಅಥವಾ ನಾಡಿದ್ದು ವಿಡಿಯೋ ಒಳಗೆ ನಿಮ್ಮ ಜೊತೆ ಖಂಡಿತವಾಗ್ಲೂ ಶೇರ್ ಮಾಡ್ಕೊಳ್ತೀನಿ. ಅದು ಸ್ಲೀವ್ ಯಾವ ರೀತಿಯಾಗಿ ಬರುತ್ತೆ ಏನು ಅಂತ ಹೇಳ್ಕೇಶಿಂದ ಒಂದು ಸ್ಲೀವ್ನ ರೆಡಿ ಆಗೈತಿ. ಇನ್ನೊಂದು ಸ್ಲೀವ್ನ ನಾನು ಇವಾಗ ಒಂದಿಷ್ಟು ವರ್ಕ್ನ ಮಾಡೀನಿ, ಅದನ್ನು ಕೂಡ ವಿಡಿಯೋ ಮಾಡಿಟ್ಟೇನಿ. ಇನ್ನು ಪೂರ್ತಿ ಕಂಪ್ಲೀಟ್ ಆಯಿತು ಅಂತಂದ್ರೆ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ತುಂಬ ಕೂಡ ಖುಷಿ ಆಯಿತು, ಯಾಕಂತಂದರೆ ಈ ರೀತಿಯಾಗಿ ಡಿಸೈನ್ ಕೂಡ ಇಷ್ಟಪಡ್ಲತ್ತಾರ, ವಿಡಿಯೋಸ್ನ ನೋಡಿಬಿಟ್ಟು ಇವಾಗ ವರ್ಕ್ ಮಾಡ್ಕೊಡ್ತೀರಿ ಅಂಥೇಳಿ ಕೇಳಕತ್ತಾರ. ಹೀಗಾಗಿ ನಾನು ಒಂದು ಸ್ವಲ್ಪ ಏನೋ ಪ್ರಾಕ್ಟೀಸ್ ಆಗಬೇಕು, ಯಾಕಂತಂದ್ರೆ ಅರ್ಜೆಂಟಾಗಿ blouse ಕೊಡಿರಿ ಅಂತಂದ್ರೆ ಒಂದೆರಡು ದಿನದೊಳಗೆ ರೆಡಿ ಮಾಡಿ ಕೊಡಬೇಕಾಗ್ತೈತಿ. ಹೀಗಾಗಿ ಅದಕ್ಕೋಸ್ಕರ ಇನ್ನೊಂದಿಷ್ಟು ಪ್ರಾಕ್ಟೀಸ್ ಆದ ನಂತರ ನಾನು ಕಸ್ಟಮರ್ಸ್ blouse ನ ತೊಗೋಬೇಕಂತ ಅಂದ್ಕೊಂಡಿದ್ದೀನಿ. ಇವಾಗ ಫುಲ್ ಅಂತೂ blouse ಅಂತೂ ತುಂಬ ನೀಟಾಗಿ ಬರ್ಲಾಕತ್ತೈತಿ. ಹಾಗೆ blouse ಕಟ್ಟಿಂಗ್ ಕೂಡ ನೀವು ವರ್ಕ್ ಮಾಡಿ ಮತ್ತು ಇವಾಗ ಟೈ ಆಲ್ರೆಡಿ tailoring ಮಾಡೋದ್ರಿಂದ ಅದ್ರ ಜೊತೆಗೆ ಇವಾಗ ವರ್ಕ್ ಮಾಡಿ ಮಾಡೋರು ಮಾಡೋದ್ರಿಂದ ಕೂಡ ಹೆಲ್ಪ್ ಐತೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಇವಾಗ ರೆಗ್ಯುಲರ್ ಏನು ಕಸ್ಟಮರ್ಸ್ ಇರ್ತಾರಲ್ಲ, ಅವ್ರಿಗೆ ಅವರು ಕೂಡ ವರ್ಕ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿಸ್ತಾರೆ. ಹೀಗಾಗಿ ನಾವೇ ವರ್ಕ್ ಮಾಡಿ ನಾವೇ ಸ್ಟಿಚಿಂಗ್ ಮಾಡಿ ಕೊಡೋದ್ರಿಂದ ಆದಷ್ಟು ಇನ್ನೂ ಹೆಲ್ಪ್ ಆಗ್ತೈತಿ. ಹೀಗಾಗಿ ಕಸ್ಟಮರ್ಸ್ ಕೂಡ ಜಾಸ್ತಿ ಆಗೇ ಆಗ್ತಾರೆ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ಒಂದು ವಿಡಿಯೋ ಏನು ಡಿಸೈನ್ ಏನು ಕಂಪ್ಲೀಟ್ ಆಗೈತಲ್ಲ, ಅದನ್ನು ಕೂಡ ನಿಮ್ಗೆ ಇವತ್ತು ಶೇರ್ ಮಾಡ್ತೀನಿ. ಮೊನ್ನೆ ದಿನ ಏನು ನಾನು ತೋರಿಸಿದ್ದೀನಲ್ಲ, ಇದು ಒಂದು ಸ್ಲೀವ್ ಕೂಡ ರೆಡಿ ಆಗೈತಿ. ಇದು ಇದೇ blouse ಬ್ಯಾಕ್ ನೆಕ್ ಡಿಸೈನ್ ಕೂಡ ಆಲ್ರೆಡಿ ನಾನು ನಿಮ್ಮ ಜೊತೆ ಶೇರ್ ಮಾಡೀನಿ, ಅದನ್ನು ಕೂಡ ಎಲ್ಲರೂ ಕೂಡ ಇಷ್ಟಪಟ್ಟೇರಿ. blouse ಕೂಡ ನೋಡ್ತಾ ಇರ್ಬೋದು, ನೆಟ್ ಅಟ್ಯಾಚ್ ಮಾಡಿ ಮಾಡಿದ್ದೀನಿ, ತುಂಬಾ ಇಷ್ಟ ಆಯ್ತು ನನಗೆ. ಫೈನಲ್ ಲುಕ್ ಅಂತೂ ನೋಡ್ತಾ ಇರ್ಬೋದು. ನನಗೆ ಪರ್ಸ್ನಲಾಗಿ ಇದೇ ರೀತಿಯಾಗಿ ವರ್ಕ್ ಮಾಡಬೇಕು ಅನ್ನೋದು ಆಸೆ ಇತ್ತು, ಅದು ಕೂಡ ಇವತ್ತು ಇಷ್ಟ ಆಯ್ತು ನೋಡಿರಿ. ಹಾಗೆ ವರ್ಕ್ ಕೂಡ ಮಾಡ್ಲಾಕತ್ತೀನಿ. ಎಲ್ಲ ಕೆಲಸ ಕಂಪ್ಲೀಟ್ ಆದ ನಂತರ ಸಂಜೆ ಟೈಮ್ ಒಳಗೆ ವರ್ಕ ಮಾಡ್ಲಾಕತ್ತೀನಿ. ನೋಡಿದ್ರಲ್ಲ, ನಾನು ಸೆಪ್ರೇಟಾಗಿ ಮನೆ ಕೆಲಸದ ಜೊತೆಗೆ ಯಾವ ರೀತಿಯಾಗಿ tailoring ಮಾಡ್ತೀನಿ ಅನ್ನೋದನ್ನು ಇವತ್ತು ಅದ್ರಗೋಸ್ಕರ ಇವತ್ತು ಲಾಗ್ ವಿಡಿಯೋನ ಮಾಡೀನಿ. ನೋಡ್ತಾ ಇರ್ಬೋದು, ಕಂಪ್ಲೀಟ್ ಆದ ನಂತರ ಟೈಮ್ ಬಂದು ಸಂಜೆ ನಾಲ್ಕೂವರೆ ಆಗೈತಿ. ಇವಾಗ ಏನೈತಲ್ಲ, ಜಸ್ಟ್ ಒಂದು ಗಂಟೆ ಅಥವಾ ಅರ್ಧ ಗಂಟೆ ನಾನು ವರ್ಕ್ನ ಮಾಡ್ತೀನಿ. ಯಾಕಂತಂದ್ರೆ ಮತ್ತು ಹಾಲು ಕರಿಯೋದು ಮತ್ತು ಸಂಜೆ ಮನೆ ಕೆಲಸ ಇರ್ತೈತಿ. ಹೀಗಾಗಿ tailoring ಗೆ ನಾನು ಎಷ್ಟು ಟೈಮಿಂಗ್ ಕೊಡ್ತೀನಿ ಅಂತ ನಿಮ್ಗೆ ಗೊತ್ತಿರ್ಬೋದು. ಮನೆ ಕೆಲಸದ ಜೊತೆಗೆ ಈ ರೀತಿಯಾಗಿ tailoring ಮತ್ತು ವರ್ಕ್ನ ಸ್ಟಾರ್ಟ ಮಾಡಿದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ನಮ್ಮ ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಇಷ್ಟ ಆಯಿತು ಅಂತಂದ್ರೆ ಲೈಕ್ ಕೊಡಿರಿ. ಹಾಗೆ ಆದಷ್ಟು ಜನಕ್ಕೆ ಫ್ರೆಂಡ್ಶಿಪ್ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ನಮ್ಮ ಚಾಮಲ್ ಚಾನಲ್ ಗ್ರೋ ಆಗ್ಲಾಕ ನಿಮ್ದು ಹೆಲ್ಪ್ ಬೇಕೇ ಬೇಕು. ಹೀಗಾಗಿ ಆದಷ್ಟು ಜನಕ್ಕೆ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾರೆಲ್ಲ ನೋಡ್ಲತ್ರ ಎಲ್ಲರಿಗೂ ಕೂಡ ಧನ್ಯವಾದಗಳು.